ಅಣ್ಣ ಎಲ್ಲಿಂದ ಬಂದ್ರಿ?
ಶೇಗುಣಸಿಂದ ರೀ.
ಶೇಗುನ್ಸಿ ಅಂದ್ರೆ ಯಾವ ತಾಲೂಕು ರೀ?
ಹತ್ತನೇ ತಾಲೂಕು ರೀ.
ಹತ್ತನೇ ತಾಲೂಕು ರೀ. ಇದು ಹಲ್ಲು ಹಚ್ಚೈತ್ರಿ?
ಹಲ್ಲ ಹಚ್ಚಿಲ್ಲ ರೀ.
ಇಲ್ಲ ರೀ.
ಇಲ್ಲ ರೀ.
ಎಷ್ಟು ತಿಂಗಳ ಕರ ಐತ್ರಿ?
ಇದು ಹದಿಮೂರು ತಿಂಗ್ಳು ಕರ ಐತ್ರಿ.
ಹದಿಮೂರು ತಿಂಗಳ ಕರ. ಮನಿದನ ರೀ?
ಹಾಂ, ಮಣಿದ ರೀ.
ಕಿಮ್ಮತ್ತು ಏನು ಹೇಳಿರಿ?
ಇಪ್ಪತ್ತೆರಡು ರೀ.
ಇಪ್ಪತ್ತೆರಡು ಸಾವಿರ ರೀ.
ಹ್ಞೂ ರೀ.
ಎಷ್ಟು ಬಂದ್ರೆ ಕೊಡೋರಿ?
ಇದು ಹದಿನೈದು ಹದಿನಾರು ಬಂದ್ರೆ ಕೊಡ್ತೀವಿ ರೀ.
ಹದಿನೈದು ಹದಿನಾರು ಬಂದ್ರೆ ಕೊಡ್ತೀರಿ.
ಹ್ಞೂ ರೀ.
ಮೊಬೈಲ್ ನಂಬರ್ ರೀ?
ಡಬಲ್ ಸೆವೆನ್ ರೀ.
ಹಾಂ ರೀ.
ಸಿಕ್ಸ್ ಜೀರೋ ರೀ.
ಹಾಂ ರೀ.
ಫೋರ್ ಸೆವೆನ್ ರೀ.
ಹಾಂ ರೀ.
ತ್ರೀ ಸೆವೆನ್ ರೀ.
ಹಾಂ ರೀ.
ಜೀರೋ ತ್ರೀ ರೀ.
ಜೀರೋ ಟು. ಅವು ಹಿಂದಿನ ನಿಮ್ಮವು ರೀ?
ಅವು ನಮ್ಮ ನೋಡಿರಿ.
ಅವೇನು ಜರ್ಸಿ ಏನು ರೀ?
ಕಂಟ್ರಿ ಇದಾವೆ ರೀ.
ಹೌದೇನು ರೀ?
ಹ್ಞೂ ರೀ.
ಆಚೆ ಕಡೆ ಹೋರ್ಲ ಅವತ್ರ ಹಿಂದೆ. ಇವು ಎಷ್ಟು ತಿಂಗ್ಳದ್ದು ಅದಾವೆ ರೀ?
ಇವು ಹದಿನೈದು ತಿಂಗಳು ಅದಾವೆ ರೀ.
ಹದಿನೈದು ತಿಂಗಳು ರೀ.
ಹ್ಞೂ ರೀ.
ಜೋಡಿ ಅದಾವೇನು ರೀ?
ಹಾಂ, ಜೋಡಿ ಇದಾವೆ ರೀ.
ಹಾಂ. ಇವು ಕಿಮ್ಮತ್ತು ಏನು ಹೇಳಿರಿ?
ಇವಕ್ಕೆ ನಲ್ವತ್ತೆರಡು ರೀ.
ಕೊಡೋದು ರೀ?
ಮೂವತ್ತೈದು ಬಂದ್ರೆ ಕೊಡ್ತೀವಿ ರೀ.
ಮೂವತ್ತೈದು ರೀ.
ಹ್ಞೂ ರೀ.
ಮತ್ತು ಯಾವ್ದಾವ ರೀ ಇವು ಎಷ್ಟೇ ರೀ?
ಇವು ಮೂರ ಉಳ್ದಾವೆ ರೀ.
ಹಾಂ ಹಾಂ ಆಯ್ತು ಆಯ್ತು. ಶೇಗುನ್ಸಿ ಅಂದಿರಲ್ಲ ಅಣ್ಣ?
ಹಾಂ, ಸೇಗುಣಸಿ.
ಬರ್ರಿ ಅಣ್ಣ. ಅಣ್ಣ ಎಲ್ಲಿಂದ ಬಂದ್ರಿ?
ಕೌಜಲಗಿಯಿಂದ.
ಕೌಸಲ್ಗಿಂದ ರೀ. ಹಾಂ. ಎಷ್ಟು ಜೋಡ್ ತಂದ್ರಿ ಅಣ್ಣ?
ನಾಲ್ಕು.
ನಾಲ್ಕು ಜೋಡ್ರಿ.
ಹ್ಞೂ ಮೈಬೂ ಪಿಂಡಾರಿ.
ತಮ್ಮ ಹೆಸರು ರೀ? ಹಾಂ. ಇವು ಹೆಂಗದಾವ್ರಿ ಬ್ಯಾಗ್?
ನಾ ಅಲ್ಲಿ ಹಚ್ಚಿಲ್ಲ, ಒಂದೇ ಹಚ್ಚೈತ್ರಿ ಅದು.
ಯಾವ್ದು ಹಚ್ಚೈತ್ರಿ?
ಈಚೆ ಕಡೆ.
ಇದು ಹಚ್ಚೈತೇನು ರೀ?
ಹಾಂ, ಅದಿಲ್ಲ ರೀ.
ಇದು ಇನ್ನೂ ಇಲ್ಲೇನು ರೀ? ಕಿಮ್ಮತ್ತು ಏನು ಹೇಳಿರಿ ಅವಕ್ಕೆ?
ಅವು ತೊಂಬತ್ತೈದು ರೀ.
ತೊಂಬತ್ತೈದು ಸಾವಿರ ರೀ.
ಹ್ಞೂ
ಎಷ್ಟು ಬಂದ್ರೆ ಕೊಡೋ ವಿಚಾರ ಐತ್ರಿ?
ಅವು ಒಂದು ಎಪ್ಪತ್ತು ಮ್ಯಾಗ ಬಂದ್ರೆ.
ಎಪ್ಪತ್ತು ಹಿಡ್ಕೊಂಡು ಬಂದ್ರೆ ಕೊಡ್ತೀರಿ. ಹಾಂ. ಮೊಬೈಲ್ ನಂಬರ್ ಅಷ್ಟು ಹೇಳ್ರಿ ನಾನು.
ಒಂಬತ್ತು ಆರು ಮೂರು ಎರಡು ನಾಲ್ಕು ಎರಡು ಜೀರೋ ಒಂದು ಏಳು ಮೂರು.
ಹಾಂ ರೀ. ಹಾಂ ರೀ. ಹಾಂ ರೀ. ಹಾಂ ರೀ. ಹಾಂ. ಇಲ್ಲಿ ಎಷ್ಟು ಬರಲ್ಲ ಅಣ್ಣ? ಈ ಎತ್ತುಗಳನ್ನು ನಿಮ್ಮವನ ರೀ?
ಜಾತ ಇವ್ರದ್ದು.
ಯಾರು ರೀ? ಇಲ್ಲೇನು ರೀ ಅವ್ರು?
ಅವು ಯಾವ ಈಗ ಯಾರು ಹೋದಾರು ಮಾರ್ಯಾವ.
ಹೋಗ್ಯಾವ್ರಿ? ಮಾರ್ಯಾವ್ರಿ ಅವ? ಹಾಂ ಹಾಂ ಬರೋಬ್ಬರ.
ಮತ್ತು ಯಾಕೆ ಇಲ್ಲ ರೀ, ಸುಳ್ಳು ಹೇಳಿರಿ.
ಹೌದು. ಬಂದ್ರಿ ನಾಗರ ಮುನ್ನೋಳಿ ರೀ.
ನಾಗರಮನೊಳೆ.
ಹೆಂಗದವ್ರಿ ಬ್ಯಾಗ್?
ಇನ್ನೂ ಹಾಲು ಹಚ್ಚಿಲ್ಲ.
ಎಷ್ಟು ತಿಂಗಳದವ್ರಿ ಕರ್?
ಒಂದು ದೇಡ್ ವರ್ಷ ಅದಾವ.
ದೀಡ್ ವರ್ಷದ್ದು ರೀ. ಕಿಮ್ಮತ್ತು ಏನು ಹೇಳಿರಿ?
ಎಂಬತ್ತೈದು.
ಎಂಬತ್ತೈದು ಸಾವಿರ ರೀ. ಎಲ್ಲಿ ತನಕ ಬಂದ್ರೆ ಕೊಡೋ ವಿಚಾರ ಐತ್ರಿ?
ಏನು ಬೇಡ್ರೆ ಕೊಡೋದು ನಾನು.
ಹಾಂ, ಅಂದ್ರೆ ಎಪ್ಪತ್ತರ ಮುಂದ್ರು, ಎಪ್ಪತ್ತರ ಒಳಗು, ಅರವತ್ತರ ಮುಂದೆ,
ಒಟ್ಟು ನಾ ಎಪ್ಪತ್ತಕ್ಕೆ ಹೋಗ್ಬೇಕಾಯ್ತು.
ಎಪ್ಪತ್ತು ಹಿಡ್ಕೊಂಡು ಕೊಡ್ರಿ. ಹಾಂ.
ಬೇಡ.
ಹುಡ್ಯಾಡಿ ರೀ?
ಎಲ್ಲ ಕೊಳ್ಕೈಟಿ ಏನು ಕಾತಿರ್ತಾವ ಎಲ್ಲ ಸಂಗಟ.
ಹೌದ್ರಿ. ಮೊಟ್ಟೆ ಕೆಲ್ಸಕ್ಕೆ ರೀ?
ಹಾಂ.
ಹಾಂ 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 ಅದಲ್ಲ. ಮೊಬೈಲ್ ನಂಬರ್ ರೀ ಅಣ್ಣ?
Seven zero ಡಬಲ್ ಟು ಸೆವೆನ್ ತ್ರೀ five double two.
ಹಾಂ ರೀ. ಹಾಂ ರೀ. ಹಾಂ ರೀ. Okay. ತಮ್ಮ ಹೆಸರು ರೀ? ತಮ್ಮ ಹೆಸರು ರೀ?
Siddappa Mudgi.
ಹಾಂ. ನಿಮ್ದೊಂದು ಹೇಳ್ರಲ್ಲ ಅಣ್ಣ. ನೀವು ನಾಗರ ಮುನ್ನೋಳ್ರ?
ಇಲ್ರಿ, ನಾವು ಇಲ್ಲಿ ಮೂಡ್ಲಿಗೆ.
mudalagi ರೈತರು ರೀ. ಹೇಳ್ರಿ ನಂಬರ್.
Seven zero ಡಬಲ್ ಟೂ ತ್ರೀ ಒನ್ ಸಿಕ್ಸ್ five four seven.
ಹಾಂ ರೀ. ಹಾಂ ರೀ. ಹಾಂ ರೀ. ಹಾಂ ಹಾಂ. ನೀವು ಇಲ್ಲೇನು ಎತ್ತವ ಯಾಕೆ ಬಂದ್ರೇನು ರೀ?
ಹಾಂ, ವ್ಯಾಪಾರ ಮಾಡ್ತೇವೆ.
ವ್ಯಾಪಾರ ಮಾಡ್ತೀರಿ. ಆಯ್ತು ರೀ. ಆಯ್ತು. ತಮ್ಮ ಹೆಸರು ರೀ?
ನೀವು ಬರ್ತೇನೆ ಹಿಡಿಯೋದಾಗ ಏನು ಇಲ್ಲೊಂದು ತುಂಬ ಇಲ್ಲಿ ಒಂದೊಂದು ನಂಬರ್ ಹೇಳು.
ಚಂದ್ರಶೇಖರ್.
ಎಲ್ಲಿಂದ ಬಂದಿರಿ ಕಾಕ?
ಮೇಕಳಿಂದ ರೀ.
ಮೇಕಳಿ ರೀ.
ಹಾಂ ರೀ.
ಹಾಂ ಹಾಂ, ಯಾವ ತಾಲೂಕು ರೀ ಅದ?
ರಾಯಬಾಗ ತಾಲೂಕು.
ರಾಯಬಾಗ್ ತಾಲೂಕು ರೀ. ಹೆಂಗದವ್ರಿ ಹೋರಿಗಳು ಹಲ್ಲಾಗ?
ಹಲ್ಲಾಗ ಅಡ್ಡಲಿ.
ಎರಡೂ ರೀ.
ಹಾಂ ರೀ.
ಹುಡೇರಿ ಎಲ್ಲ ರೀ?
ಹಾಂ, ಎಲ್ಲ ಹೊಡೈತ್ರಿ.
ಸುಳಿ ಸೂತ್ರ ರೀ?
ಎಲ್ಲ ಬರೋಬ್ಬರಿ ಅದಾವ ರೀ.
ಮಟ್ಟೆ ಕೆಲಸನೂ ಹುಡೇರಿ?
ಹಾಂ, ಎಲ್ಲ ಮಾಡ್ಯಾವ್ರಿ.
ಹಾಂ ಹಾಂ, ಮನಿವೇನು ರೀ?
ಎಲ್ಲಿ ಕೊಂಟ ಅಂದೋಣ ರೀ.
ಕೊಂಡದ್ದೋನ ರೀ.
ಹ್ಞೂ.
ತಮ್ಮ ಹೆಸರು ರೀ ಮೇಕಳಿಗ್ಯಾಗ?
ಹೋರೆ.
ತಮ್ಮ ಹೆಸರು ರೀ? ಹೆಸರು ಹೆಸರು ಏನಂದ್ರಿ ಕಾಕ?
ಎಲ್ಲಪ್ಪ ರೀ.
ಹಾಂ ಹಾಂ, ಕಿಮ್ಮತ್ತು ಏನು ಹೇಳಿರಿ ಅವಕ್ಕ?
ಕಿಮ್ಮತ್ತು ಒಂದು ಅರವತ್ತು.
ಒಂದು ಲಕ್ಷ ಅರವತ್ತು ರೀ.
ಹ್ಞೂ ರೀ.
ಎಷ್ಟು ಬಂದ್ರೆ ಕೊಡು ವಿಚಾರ ಐತ್ರಿ?
ಒಂದು ನಲ್ವತ್ತು ಬಂದ್ರೆ ಕೊಡೋರಲ್ಲ.
ಒಂದು ಲಕ್ಷ ನಲ್ವತ್ತು ಸಾವಿರ ರೀ.
ಹ್ಞೂ.
ಒಂದು ಲಕ್ಷ ನಲ್ವತ್ತು ಸಾವಿರ ರೀ. ಹಾಂ ಹಾಂ, ಮೊಬೈಲ್ ನಂಬರ್ ರೀ?
ಹೇಳು.
Seven two zero four five double two one six nine. ತಮ್ಮ ಹೆಸರು ರೀ? ಮೇಕಳಿ ರೀ. ಅಡ್ರೆಸ್ ಮೇಕಳಿ ಅನ್ನ ರೀ? ಹಾಂ, ಪಟ್ಟಿದಾರೇನು ರೀ? ಹಾಂ, ಚಂದ ಅದಾವ್ರಿ. ಐದುಲ್ ರೀ.
ಹಾಯ್ದಲ್ಲ ರೀ, ಸಾದವ್ರಿ.
ಹಾಂ, ದೇವದುರ್ಗ ರೀ. ತೊಂದ್ರಿ ಕಾಕ? ಎಷ್ಟು ಕೊಟ್ರಿ? ಒಂದು ಲಕ್ಷ ರೀ. ಯಾವ ರೀ? ಯಾವ್ರ ಅಂದ್ರಿ ಕಾಕ?
ದೇವ್ರಪ್ಪರಿಗೆ.
ದೇವ್ರ ಹಿಪ್ಪರಗಿ. ಯಾವ ತಾಲೂಕು ರೀ?
ಸಿಂದಗಿ ತಾಲೂಕು.
ಸಿಂಧಿ ತಾಲೂಕು ರೀ. ಹಾಂ ಹಾಂ, ಒಂದೇ ಜೋಡಿ ತೊಗೊಂದ್ರಿ?
ಹಾಂ, ಒಂದೇ ಜೋಡಿ.
ಎಷ್ಟು ರೀ? ಚಕ್ಕಳಿಕಿ ರೀ? ಚಟ್ರಕಿ. ಹಾಂ ಹಾಂ, ರೈತ್ರನ ರೀ? ವ್ಯಾಪಾರಿಗೆ ರೀ. ಹಾಂ ಹಾಂ, ಹೊಂಟ್ರಿ ಈಗ ಊರ ಕಡೆ ರೀ. ಒಂದು ಲಕ್ಷ ಕೊಟ್ಟೆನ ಅಂದಿರಲ್ಲ?
ಹಾಂ.
ಹಾಂ, ಬ್ಯಾಗ್ ಹೆಂಗದವ ರೀ?
ಆರಲ್ಲೇ.
ಆರಲ್ಲ ರೀ. ತಮ್ಮ ನಂಬರ್ ರೀ?
ನಮ್ಮ ನಂಬರ್ ಮೊಬೈಲ್ ಇಲ್ಲ.
ಇಲ್ಲ ರೀ. ಹಾಂ ಹಾಂ, ನಿಲ್ರೇನ? Double nine zero two seven four three four double seven. Thanks ಅಣ್ಣ. ತಮ್ಮ ಹೆಸರು ರೀ? ಹಾಂ ಸರಿ ಗಾಡಿ ವ್ಯಾಪಾರ ಆಗೈತೆ ಅಣ್ಣ ಇದು?
ಆಗೈತ್ರಿ ಅಣ್ಣ.
ಕೊಟ್ಟರು ತೊಗೊಂಡ್ರು?
ಯಾವ ಕೊಟ್ಟಿದ್ವಿ ರೀ.
ಕೊಟ್ಟದ ರೀ.
ಹಾಂ ರೀ.
ಇನ್ನೊಂಚೂರು ಈ ಕಡೆ ಬರಲಿ. ಎಷ್ಟು ಕೊಟ್ರಿ?
ಇದನ್ನ ಎಂಬತ್ತೈದು ಕೊಟ್ಟಿದ್ವಿ.
ಎಂಬತ್ತೈದು ಸಾವಿರ ರೀ.
ಹಾಂ ರೀ.
ಅಲ್ಲಾಗ ಏನೈತ್ರಿ?
ಎಲ್ಲ ಆರು ಐತ್ರಿ.
ಒಂಟಿಗೆ ಆತೇನು ರೀ ಇದು?
ಹಾಂ, ಒಂಟೆ.
ಯಾವ್ರವ್ರು ತೊಗೊಂಡ್ರಿ?
ಇದನ್ನ ರೀ ಬೆಳಗಾವ್ದ.
ಹಾಂ, ಬೆಳಗಾವ್ದವ್ರಿ. ತಮ್ಮ ಊರು ರೀ?
ಮೊಸರು ಗುಪ್ಪಿ ರೀ.
ಯಾವ ರೀ?
ಮೊಸರು ಗುಪ್ಪಿ.
ಮ ಇದರ್ಲೆ ಗೋಕಾಕ್ ತಾಲೂಕು ಮಸಗುಪ್ಪೆ, ಅಥಣಿ ತಾಲೂಕು ಮಸರುಗುಪ್ಪೆ ಅಲ್ಲೊಂದು ಐತೇನು ರೀ?
ಹಾಂ ರೀ, ಹತ್ತನಿ. ಮೊಸರು ಗುಪ್ಪಿ. ಹಾಂ ರೀ.
ಹಾಂ, ಎಂಬತ್ತೈದು ಸಾವಿರ ಕೊಟ್ರಿ.
ಹಾಂ ರೀ.
ಮತ್ತು ಇದ್ರ ಜೋಡಿದ್ರಿ ಇನ್ನೂ ಉಳ್ದಿರ್ಬೇಕಲ್ಲ ನಿಮ್ಮ ಹತ್ರ?
ಇದು ಜೋಡಿ ಮಾರೈತ್ರಿ.
ಮಾರೈತ್ರಿ.
ಹಾಂ.
ಇವತ್ತ ಮಾರಿತ್ರಿ ಅದು?
ಅದು ನೀನು ಮಾರೈತ್ರಿ.
ನೀನು ರೀ ಎಲ್ಲಿ ಯರಗಟ್ಟಿ ಸಂತ್ಯಾಗ್ರ?
ಏ ಇಲ್ರಿ, ಅಲ್ಲೇ ಮನೆ ಮಾರಿ.
ಹಾಂ, ತಮ್ಮ ನಂಬರ್ ಅಷ್ಟು ಹೇಳ್ರಿ ಅಣ್ಣ, ಮೊಬೈಲ್ ನಂಬರ್.
ನಂಬರ್ ರೀ ಏಟ್ ಸೆವೆನ್ ಡಬಲ್ ಟು ತ್ರೀ ಟು ಜೀರೋ ಏಟ್ ಸಿಕ್ಸ್ ಜೀರೋ.
ಹಾಂ ರೀ. ಹಾಂ ರೀ. ಹಾಂ ರೀ. ಹಾಂ ರೀ. ಹಾಂ ರೀ. ಹಾಂ, ಆಯ್ತೈತೆ ಅಲ್ರಿ?
ಹಾಂ ಇಲ್ಲ
ಆಯಂಗಿಲ್ಲ. ಆಯ್ತು ಆಯ್ತು ಅಣ್ಣ, ನಮಸ್ಕಾರ ರೀ. ಎಷ್ಟು ಜೋಡಿ ತಂದ್ರಣ್ಣ?
ನಮ್ಮೊಂದು ನಾಲ್ಕು ಅದಾವೆ ರೀ.
ನಾಲ್ಕು ಜೋಡ್ರಿ.
ಹ್ಞೂ
ಇವಕ್ಕೆ ಇವು ಹೆಂಗದವ್ರಿ ಬ್ಯಾಗ?
ಸವನ್ ಮಾಡ್ಯಾವ್ರಿ ಅವು.
ಹಾಂ ಹಾಂ, ಸಮ ಮಾಡ್ಯಾವ್ರಿ.
ಹಾಂ ರೀ.
ಸಮ ಅಂದ್ರೆ ಎಷ್ಟು ವರ್ಷದ್ದು ರೀ ಇವು?
ಈಗ ಸವನ್ ಮಾಡಿ ವರ್ಷ ಆಗೈತೆ ರೀ.
ವರ್ಷ ಆಗೈತೇನು ರೀ? ಹಾಂ, ಕಿಮ್ಮತ್ತು ಏನು ಹೇಳ್ತೀರಿ?
ಒಂದು ಹತ್ತು ರೀ.
ಒಂದು ಲಕ್ಷ ಹತ್ತು ಸಾವಿರ ರೀ. ಕೊಡೋದ್ರೇನ?
ಕುಡ್ದು ಹತ್ತು ಮೇಲೆ ಹಾಕ್ರಿ.
ತೊಂಬತ್ತು ಸಾವಿರ ಮುಂದೆ ರೀ. ತೊಂಬತ್ತು ಸಾವಿರ ಹಿಡ್ಕೊಂಡ್ರಿ.
ಹಾಂ ರೀ.
ಆಮೇಲೆ ಇವು ಕರುಗಳು ನಿಮ್ಮವು ರೀ?
ಇವು ನಮ್ಮ ಒಂದು ಇಪ್ಪತ್ತು ಹೇಳ್ತೇವೆ ರೀ.
ಒಂದು ಲಕ್ಷ ಇಪ್ಪತ್ತು ಸಾವಿರ ರೀ. ಅಲ್ಲಾಗ ರೀ?
ಎರಡು ನಾಲ್ಕು ಇಲ್ಲ ರೀ.
ಒಂದು ಎರಡಲ್ಲಿ ನಾಲ್ಕಲ್ಲಿ.
ಹ್ಞೂ
ಹಾಂ, ಒಂದು ಲಕ್ಷ ಇಪ್ಪತ್ತು ಸಾವಿರ ರೀ.
ಹ್ಞೂ
ಫೈನಲ್ ರೇಟ್ ರೀ?
ಫೈನಲ್ ಒಂದು ಹತ್ತು ರೀ.
ಒಂದು ಲಕ್ಷ ಹತ್ತು ಸಾವಿರ. ಮೊಬೈಲ್ ನಂಬರ್ ಅಷ್ಟೇ ಹೇಳ್ರಲ್ಲ.
ಒಂಬತ್ತು ಏಳು ನಾಲ್ಕು ಒಂದು ಒಂಬತ್ತು ಐದು ಒಂದು ಎರಡು ಆರು ಎಂಟು.
ಹಾಂ ರೀ. ಹಾಂ ರೀ. ಹಾಂ ರೀ. ಹಾಂ ರೀ. ಆರು ಎಂಟು. ಇವು ರೀ
ಇವು ಹೇಳ್ರು.
ನಿಮ್ಮೂರೇನ ಅಣ್ಣ? ಯಾಕ್ರಿ ದೂರ ನಿಂತೀರಿ ಎತ್ಗಳಿಂದ? ಆಯ್ತವ್ರಿ?
ಏ ಹಾಂಗಿಲ್ಲ ರೀ, ಈಗ ನಿಂತಿದ್ರಲ್ಲೇ ಬ್ಯಾಗ್ ಸೌಂಡ್ ಮಾಡ್ಯಾರ.
ಐದುಲ್ ರೀ. ಬ್ಯಾಗ್ ಹೆಂಗೈತ್ರಿ? ಎರಡೂ ರೀ.
ಹಾಂ ರೀ.
ಕಿಮ್ಮತ್ತು ಏನು ಹೇಳಿರಿ?
ಕಿಮ್ಮತ್ತು ಒಂದು ಅರವತ್ತು ಹೇಳ್ತೀವಿ ರೀ.
ಒಂದು ಲಕ್ಷ ಅರವತ್ತು ಸಾವಿರ ರೀ.
ಹಾಂ ರೀ.
ಹಾಂ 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 ಕೊಡೋದ್ರಿ?
ಕುಡ್ದ ಅಲ್ಲಿ ನೋಡಿ ತೋರ್ತೋದ್ರಲ್ಲ ಎಲ್ಲರೂ ನೋಡಿ ತೋದ್ರಲ್ಲ.
ಓ ರೀ. ಅಂದ್ರೆ ಒಂದ್ರ ಒಳಗೆ ಒಂದು ಹತ್ತು, ಒಂದು ಮೂವತ್ತರ ಮುಂದೆ ರೀ.
ಏ ಒಂದು ಮೂವತ್ತಕ್ಕೆ ತೋದ್ರು. ಹಾಂ ರೀ.
ಏನೇ ಇದ್ರು ಜೋಡಿ ಒಂದು ಮೂವತ್ತು ರೀ.
ಹಾಂ ರೀ. ಹಾಂ ರೀ.
ಹ್ಞೂ ಹ್ಞೂ ಬರೋಬರ್.
ಏ ಹೋಗುದ
ಹಿರಿಯರ ಎಲ್ಲಿಂದ ಬಂದ್ರಿ?
ಪುಲ್ಗಡ್ಡಿಂದ ರೀ.
ಪುಲ್ಗಡ್ಡಿಂದ ರೀ. ತಮ್ಮ ಹೆಸರು ರೀ?
ಯಲ್ಲಪ್ಪ ಗಂಗಪ್ಪ ಗೌಡ್ರ.
ಗೌಡ್ರ. ಎಷ್ಟು ಜೋಡಿ ತಂದಿರಿ?
ಮೂರ ಹೋರಿ ತಂದವ್ರು.
ಮೂರು ಊರಿ ರೀ.
ಹಾಂ,
ಈಗ ನೀವು ನಿಂತಿದ್ದು ಅಂದ್ರೆ
ಒಂದು ಮಾರೈತ್ರಿ, ಅವೆರಡು ಅವ್ರಿ.
ಅದಾವ ರೀ.
ಹ್ಞೂ ರೀ.
ಹಾಂ ಹಾಂ, ಇದು ಎಷ್ಟು ಕೋತ್ರಿ?
ಈಗ ಮೂವತ್ತೈದು ರೀ.
ಮೂವತ್ತೈದು ಸಾವಿರ ಕೊಟ್ರಿ.
ಹ್ಞೂ ರೀ.
ಹಾಂ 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 ಮೊಬೈಲ್ ನಂಬರ್ ಗೊತ್ತೈತ್ರಿ?
ಏ ತಿಳಿದಲ್ರಿ, ಆಯ್ತು ಕರೆ.
ಚೀಟಿ ಐತ್ರಲ್ಲ, ಹಂಗೆ ಹಿಂದೆ ಹೋರ್ಲಿ ಅಟ ಹೋರಿಗೊಳ್ತಲ್ಲಿ.
ಆಯ್ತು.
ಏಯ್ ಏಯ್ ಇವು ಯಾವ ಜಾಯ್ತ್ರಿ?
ಇವು ಕರ್ಸುಂಡಿ ರೀ.
ಕರಿಸುಂಡಿ ರೀ. ಕಿಮ್ಮತ್ತು ಏನು ಹೇಳ್ತೀರಿ ಇವಕ್ಕೆ?
ಇವಕ್ಕೆ ತೊಂಬತ್ತು ರೀ.
ತೊಂಬತ್ತು ಸಾವಿರ ರೀ ಜೋಡಿಗೆ ರೀ.
ಹ್ಞೂ ಹ್ಞೂ ರೀ.
ವಯ ಒಳಗೆ ಹೆಂಗದವ್ರಿ?
ಇನ್ನೂ ಹಲ್ಲು ಹಚ್ಚಿಲ್ಲ ರೀ.
ಹಲ್ಲ ಹಚ್ಚಿಲ್ಲ ರೀ.
ಹ್ಞೂ ರೀ.
ಎಷ್ಟು ತಿಂಗಳದು ರೀ ಕರುಗಳು?
ಆತ ಎರಡು ಎರಡೂವರೆ ವರ್ಷ ರೀ.
ಎರಡೂವರೆ ವರ್ಷ.
ಹ್ಞೂ ರೀ.
ನಿಮ್ಮ ಮನ್ಯಾಗಿದ್ದು ಎಷ್ಟು ದಿನ ಆತ್ರಿ?
ನಮ್ಮ ಮನ್ಯಾಗಿದ್ದು ಒಂದು ಮೂರು ತಿಂಗಳು ಆತಲ್ಲ.
ಮೂರು ತಿಂಗಳು ರೀ.
ಹ್ಞೂ ರೀ.
ನೀವು ಯಾವ ಪೇಟೆಯಿಂದ ತಂದಿರಿ?
ನಾವು ಕರ್ಸುಂಡಿ ರೀ.
ಕರ್ ಅಲ್ಲ, ಯಾವ ಪೇಟೆ, ಯಾವ ಪೇಟೆಯಿಂದ ತಂದಿರಿ?
ಕರ್ಸುಂಡಿ ಜಾತ್ರೆ.
ಕರಿಸುಂಡಿ ಜಾತ್ರೆ ಏನಾರ ಎಲ್ಲಿ ಬತ್ರ ಅದ ಕರಿಸುಂಡಿ ಜಾತ್ರೆ?
ಹಾಂ, ಆತು ಮಹಾರಾಷ್ಟ್ರಕ್ಕೆ ಬರ್ತೈತೆ ರೀ, ಎಲ್ಲಿ ಬರ್ತೈತೆ ನಿಮ್ಗೆ ಗೊತ್ತಿರ.
ಹಾಂ ಹಾಂ ಹಾಂ. ಇದಕ್ಕೆ ಕಿಮ್ಮತ್ತು ಏನು ಹೇಳೇನಂದ್ರಿ?
ತೊಂಬತ್ತು ಜೋಡಿ
ತೊಂಬತ್ತು ಸಾವಿರ ರೀ. ಎಷ್ಟು ಬಂದ್ರೆ ಕೊಡೋರಿ?
ಆತದ ನೋಡಿ, ಎಂಬತ್ತರೊಳಗೆ.
ಎಪ್ಪತ್ತರ ಮುಂದೆ, ಎಪ್ಪತ್ತು ಹಿಡ್ಕೊಂಡು ಮುಂದೆ ರೀ, ಎಪ್ಪತ್ತು ಹಿಡ್ಕೊಂಡು ಎಂಬತ್ತು ರೀ.
ಹಾಂ ಹಾಂ ಹಾಂ.
ಹಾಂ ಹಾಂ. ಆ ಮೊಬೈಲ್ ನಂಬರ್ ಚೀಟಿ ಇಡ್ತಾರಲಿ?
ಚೀಟಿ ಇಲ್ರ, ಮೊಬೈಲ್ ಐತ್ರಿ.
ಮೊಬೈಲ್ ಐತ್ರಿ? ಹೇಳ್ರಿ ನಾ ಅಜ್ಜಂದಟ್ ನಂಬರ್ ಹೇಳ್ರಿ.
ಸಿಕ್ಸ್ ರೀ ಸಿಕ್ಸ್ ಫೋರ್ ಫೈವ್ ಜೀರೋ ರೀ ತ್ರೀ ಏಟ್ ರೀ ಟೂ ತ್ರೀ.
ಹಾಂ ರೀ ಹಾಂ ರೀ ಹಾಂ ರೀ ಹಾಂ ರೀ ಹಾಂ ಹಾಂ. ಗೌಡ್ರು ಮತ್ತು ವಾರ ಎಷ್ಟು ಜೋಡಿ ತಂದಿರ್ತೀರಿ?
ಏನು ಹೊರ ಬರೋದಿಲ್ಲ ರೀ.
ಹೌದು ರೀ.
ಹಾಂ ರೀ.
ಹಾಂ ಹಾಂ.
ಹಿಂಗೆ ಎರಡು ತಿಂಗಳ ಮೂರು ತಿಂಗಳಾಗ ಒಮ್ಮೆ ಬರ್ತದೆ.
ಈಗ ದೊಡ್ಡ ದೊಡ್ಡ ಜಾತ್ರೆಗೆ ಹೋಗಿ ತರೋದ್ರಿ, ಒಂದು ವರ್ಷ ಆರು ತಿಂಗಳ ಮೇಸಿ ಈ ಕಡೆ ಬರ್ತೀರೇನ?
ಹಾಂ ಹಾಂ ರೀ.
ಹಾಂ ಹಾಂ. ಜಮೀನು ಎಷ್ಟೈತೆ ಪುಲ್ಗಡ್ಡೆಗ?
ನಮ್ಮ ಸ್ವಂತ ಒಂದು ಎರಡು ಎಕರೆ ಐತಿ ರೀ ಅಷ್ಟೆ ಅಂತಂಬರ್ ಬಾರ.
ಬರೋಬ್ಬರ ಬರೋಬ್ಬರ. ಹಾಂ ಹಾಂ. ದೊಡ್ಡ ಕುಟುಂಬ ಇರ್ಬೇಕ್ರೆ.
ಹ್ಞೂ
ಹ್ಞೂ. ಅಂದ್ರೇನ ತಳಕಟ್ನಾಳ್ರಿ. ತಮ್ಮ ಹೆಸರೇನ? ಹಾಂ. ಇದು ಎಷ್ಟು ತಿಂಗಳ ಐತ್ರಿ? ಒಂದು ವರ್ಷ ಒಂದೈತ್ರಿ. ಒಂದು ವರ್ಷದ ಅಂದ್ರಲ್ಲ, ಕಿಮ್ಮತ್ತು ಏನು ಹೇಳ್ತೀರ?
ಹ್ಞೂ ರೀ. ಕಿಮ್ಮತ್ತು ಅದಕ್ಕೆ ಇಪ್ಪತ್ತೆರಡು ಸಾವಿರ.
ಇಪ್ಪತ್ತೆಂಟು ಸಾವಿರ ರೀ.
ಎರಡು ಸಾವಿರ.
ಎರಡು ಸಾವಿರ ರೀ. ಎಷ್ಟು ಬಂದ್ರೆ ಕೊಡ್ತೀರಿ?
ಏನೋ ಒಂದು ಹದಿನೈದು ಬಂದ್ರೆ ಕೊಡ್ತೀವಿ.
ಹದಿನೈದು ಬಂದ್ರೆ ಕೊಡ್ತೀರಿ. ಇದ್ರ ಜೋಡಿ ಐತ್ರಿ?
ಇದ್ರ ಜೋಡಿ ಇಲ್ಲ ರೀ, ಒಂದು ಐತ್ರಿ.
ಕೊಟ್ಟದ ರೀ?
ಮನ್ಯಾಗ ಎತ್ತೈತ್ರಿ, ಜೋಡಿ ಹುಡ್ತವ್ರಿ.
ಹೌದೇನು ರೀ? ಎತ್ತಿನ ಜೋಡಿ ತಡಿತೈತ್ರಿ ಅದು?
ಏನು ಸುಮ್ಮ ಮೇವು ತರ. ಹ್ಞೂ ರೀ.
ಇಲ್ಲ ನಾಳೆ ಇವು ಹೆಂಗ
ಲಚ್ಚಿಲ್ಲ ರೀ.
ಹಲ್ಲು ಚಲ.
ಹ್ಞೂ.
ಹಾಂ ಹಾಂ. ಎಷ್ಟು ಎಷ್ಟು ವರ್ಷದ್ದು ಎರಡು ಕರುಗಳು?
ಇವು ದಿಡ್ ದಿಡ್ದವ್ರು.
ಎರಡು ವರ್ಷದ್ದು. ಇವು ಬಂಡಿ ಹತ್ತು ಹೊಡಿಯರಿ?
ಹಾಂ, ಹುಡಿದವ್ರು.
ಮಿಟ್ಟೆ ಕೆಲಸ ರೀ?
ಮಟ್ಟೆ ಕೆಲಸ ಇಲ್ಲ ರೀ, ಸ್ವಲ್ಪ ಸ್ವಲ್ಪ ಹುಡಿದವ್ರು.
ಸ್ವಲ್ಪ ಸ್ವಲ್ಪ ರೀ. ಇವು ಕಿಮ್ಮತ್ತು ಏನು ಹೇಳ್ತೀರಿ?
ಕಿಮ್ಮತ್ತು ಐವತ್ತೈದು ಸಾವಿರ ರೀ.
ಐವತ್ತೈದು ರೀ. ಎಷ್ಟು ಬಂದ್ರೆ ಕೊಡ್ತೀರಿ?
ನಾವು ನಲ್ವತ್ತೈದು ಬಂದ್ರೆ ಕೊಡ್ತೀರಲ್ಲ.
ನಲ್ವತ್ತೈದು ಹಿಡ್ಕೊಂಡು ಬಂದ್ರೆ ಕೊಡ್ತೀರಿ. ಮೊಬೈಲ್ ನಂಬರ್ ಅಷ್ಟು ಹೇಳ್ರಲ್ಲ.
ಸೆವೆನ್ ತ್ರೀ ಫೈವ್ ತ್ರೀ ಟೂ ಒನ್ ಫೋರ್ ಜೀರೋ six four.
ಹಾಂ ರೀ ಹಾಂ ರೀ ಹಾಂ ರೀ ಹಾಂ ರೀ Six four. ಆ ರೀ ಅಲ್ರಿ, ಬರ್ರಿ ಅಣ್ಣ.
ಅಲ್ಲ.
ಎಲ್ಲಿಂದ ಬಂದ್ರಣ್ಣ?
ಇದು ನಾಲ್ಕುನೂರು ಅದ ರೀ.
ನಾಲ್ಕುನೂರು ರೀ.
ಹಾಂ.
ಹಲ್ಲಾಗ ಹೆಂಗದವ್ರಿ ಕರುಗಳು?
ಹಲ್ಲಾಗನ ಹಲ್ಲು ಐತಿಲ್ಲ ರೀ.
ಹಲ್ಲು ಹಚ್ಚಿಲ್ಲ ರೀ.
ಹಾಂ.
ಎಷ್ಟು ತಿಂಗಳದು ರೀ?
ಇವು ಒಂದು ಎಂಟು ತಿಂಗಳು ಅದಾವ ರೀ.
ಎಂಟು ತಿಂಗಳು ರೀ.
ಹಾಂ ಹಾಂ.
ಹಾಂ, ಎರಡೂ ರೀ. ಕಿಮ್ಮತ್ತು ಏನು ಹೇಳಿರಿ ಜೋಡಿ?
ಇವು ಐವತ್ತೈದು ಸಾವಿರ.
ಐವತ್ತೈದು ರೀ. ಎಷ್ಟು ಬಂದ್ರೆ ಕೊಡೋರು?
ಇವು ನಲ್ವತ್ತೆಂಟು ನಲ್ವತ್ತೈದು ಬಂದ್ರೆ ಕೊಡುವ.
ನಲ್ವತ್ತೈದು ಹಿಡ್ಕೊಂಡು ಬಂದ್ರೆ ಕೊಡ್ತಾರೆ. ಮೊಬೈಲ್ ನಂಬರ್ ರೀ?
ನೈನ್ ಸಿಕ್ಸ್ ಡಬಲ್ ಒನ್ ರೀ ಫೈವ್ ನೈನ್ ರೀ ಡಬಲ್ ಫೋರ್ ಜೀರೋ ಒನ್.
ಹಾಂ ರೀ ಹಾಂ ರೀ ಹಾಂ ರೀ ಹಾಂ ಹಾಂ. ತಮ್ಮ ಹೆಸರೇನು?
ದುಂಡಪ್ಪ ರೀ.
ಏನಂದ್ರನ?
ದುಂಡಪ್ಪ ದುಂಡಪ್ಪ ರೀ.
ದುಂಡಪ್ಪರ್. ಆಯ್ತು, ಬರ್ರಿ ಅಣ್ಣ. ಗೌಡ್ರ ಏನು ವ್ಯಾಪಾರ ಮಾಡ್ಕೊಂಡು ಕುಂತ್ರೋ ಹಂಗೆ ಕುಂತ್ರೋ?
ಒಂದು ಮಾಡಿದವ್ರಿ, ಒಂದರ ಒಂದು
ಒಂದು ಜೋಡ್ರಿ, ಒಂದ ರೀ, ಸಿಂಗಲ್. ಆಚೆ ಕಡೆ ಬರ್ಲಾಟ ತಮ್ಮೆ. ಸರಿ
ಏನು ಬಿಡುವಪ್ಪ ಏನ.
ದನಗಳು ಸುಳಿ ಅಥವಾ ಏನಾರ ಮಾಹಿತಿ ಹೇಳ್ತೀರಿ ನಮ್ಗೆ?
ಹೇಳ್ತವ್ರ.
ಹಾಂ, ಹೇಳ್ರಲ್ಲ ಅಷ್ಟೇ. ಯಾವ ಸುಳಿ ಇರಬೇಕು ಇರಬಾರ್ದು?
ದುಬ್ಬದ ಮ್ಯಾಲೆ ತೋಬ್ರಿ ಬೆಟ್ಟ ಇದ್ದರ ಹಿಂದೆ ಗದ್ದಿಗೆ ಸುಳಿರ.
ಎಲ್ರಿ ಅದ ದುಬ್ಬದ ಹುರಿ ಬಿಟ್ಟು ಕುಂಡಿ ಕಡೆ
ಕುಂಡಿ ಕಡೆ ಒಂದು ಹಸ್ತ ಬೆಟ್ಟ ಇದ್ದರೆ ಗದ್ದಿಗೆ ಸುಳಿ.
ಗದ್ದಿಗೆ ಸುಳಿ.
ಹಾಂ, ನಡುವ ಸಾಂಬೋಡ ತೋಬ್ರಿ ಸರ್ತ್ ಬಂದ್ರೆ ಸಾಂಬುಡ್ಡ
ಹಾಂ ರೀ. ಅದು ಎಲ್ಲಿ ಬಂತ್ರಿ ತೋಬ್ರಿ?
ತುನ್ನಿ ತೋಬ್ರಿ.
ಹಾಂ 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 ರೀ.
ಮುಂದೆ ಒಂದ ಇನಿ ಬೆಟ್ಟ ಒಂದು ಹಸ್ತ ಬೆಟ್ಟ ಇದ್ದರ ಉತ್ತಾರ ಸುಳಿ.
ಹಾಂ ರೀ. ಉತ್ತಾರ ಸುಳಿ ಇರ್ಬೇಕೇನ್ರಿ?
ಹಾಂ, ಒಂಟೆ ಒಂದು
ಅದು ಅದು ಒಟ್ಟು ಬೇಕೇನ್ರಿ ಉತ್ತಾರ ಸುಳಿ ಎಲ್ಲ ದನಗಳಿಗೆ?
ಹಾಂ, ಬೆ ಬೇಕಾರೆ ಎಲ್ಲಕ್ಕೂ
ಅದ್ರದ್ದೇನು ರೀ ಗಮ್ಮತ್ತ?
ಗಮ್ಮತ್ತೇನ್ರಿ.
ಹಾಂ,
ಅದ ಒಂದು ಸುಳಿ ಇರ್ಬೇಕ್ರೆ, ಎರಡು ಇದ್ವು ಅಂದ್ರೆ ದಾವನ್ ಸುಳಿ ರೀ.
ಅಲ್ಲೇ ಮ್ಯಾಲೆ ಇನಿತಲ್ಲೇ ಎರಡಿದ್ರೆ ದವನ್ ಸುಳಿ,
ಆತ ದುಬ್ಬದಾಗ ಎರಡು
ದುಬ್ಬದಾಗ ಎರಡಿದ್ರ ರೀ. ಅವು ಇರ್ಬೇಕ್ರು ಇರಬಾರ್ದು?
ಇರ್ಬೇಕ್ರಿ ದಾವನ್ ಸುಳಿ.
ಹಾಂ, ಮತ್ತು ರೀ?
ಮುಂದೆ ಅಡ್ಕಲ್ ಸುಳಿ ಹಣಿ ಮ್ಯಾಲ್ರಿ,
ಹಾಂ,
ಊರ್ದ ಸುಳಿ ಕೊಳ್ಳಾಗ
ಕೊಳ್ಳಾಗ ಅದು ಇರ್ಬೇಕ್ರು ಇರಬಾರ್ದು?
ಇರಬಾರ್ದು.
ಇರಬಾರ್ದು ರೀ. ಹಾಂ,
ಮುಂದೆ ಬೇಡಿ ಸುಳಿ ಚಿಟ್ವಾಳಿಗೆ ರೀ, ಕಾಲು ಚಿಟ್ವಾಳಿ ಮುಂಗಾಲು ಚಿಟ್ವಾಳಿಗೆ.
ಎಲ್ರಿ? ಮುಂಗಾಲಿಗೆ ರೀ.
ಹ್ಞೂ,
ಹಾಂ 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 ಹಾಂ. ಮತ್ತು ರೀ ಅವನ್ ಬಿಟ್ರೆ
ಅವನು ಬಿಟ್ಟರೆ ಯಾವಲ್ರಿ.
ಮತ್ತು ಈ ಕಾಯಿ ಸುಳಿ ಅಂಥ ಸುಳಿ ಇಂಥ ಸುಳಿ ಅಂತ.
ಅಲ್ಲ ಕಾಯಿ ಸುಳಿ ಹಿಂದೆ ಮನೆಯಲ್ಲಿಗಿರಿ.
ಹಾಂ,
ಹಾಂ, ಕಾ ಕಾಯಿ ಹಿಂದೆ ಕಸ್ಬರ್ ಸುಳಿ.
ಅವೆರಡು ಇರ್ಬಾ ಬಾಲತಲ್ಲಿದ್ರೆ ಅವೆರಡು ಇರಬಾರ್ದೇನ್ರಿ?
ಹ್ಞೂ ಹಾಂ, ಇರಬಾರ್ದು.
ಹಾಂ ಹಾಂ ಹಾಂ
ಅವನ ಕಸಾಬ್ರ ಒಯ್ಯೋದು
ಹಾಂ. ರೈತರು ಯಾರು ತೊಗೊಳೋದಿಲ್ಲ ರೀ.
ಇಲ್ರಿ.
ಏ ಮತ್ತು ಮೊನ್ನೆ ಅಲ್ಲಿ ವಡ್ರಾಟ್ಯಾಗ ಇತ್ರದ್ದು ಜಾತ್ರೆ ಆಗ್ರಿ, ಹಾಂ, ಹಾಲ್ಸಿದ್ದಪ್ಪನ ಜಾತ್ರೆ ಆಗ್ರಿ, ಅಲ್ಲಿ ಒಬ್ರು ಅನ್ನತ್ತಿರಲ್ರಿ, ನಾ ಕಾಯಿ ಸುಳಿ ದನಗಳು ತೊಗೊಂಡು ಐದಾರು ಎಕರೆ ಗಳಿಸೇನಪ್ಪ ಅಂತೇಳಿ ಅಂದ.
ಹಾಂ ರೀ, ಅವರು ಇರ್ತಾರೆ,
ಚಲೋ ಆಗೋದ
ಏನು ರೀ?
ಅವರು ಇರ್ತಾರೆ.
ಹಾಂ ಹಾಂ ಹಾಂ
ಚಲೋ ಇದ್ದಾರೆ ಅವ್ರು, ಚಲೋ ಇದ್ದಾರೆ ಮಾಡ್ತಾರೆ.
ತಗೊಂಡು ಕಟಗುರಿಗೆ ಮಾರೋ ಮಂದಿ ಐತಿ.
ಹಾಂ ಹಾಂ ಹಾಂ. ಒಟ್ಟು ನೋಡವ್ರು ಅವೆರಡು ಬಿಟ್ಟು ತೊಗೋತಾರೆ.
ಹಾಂ
ಹಾಂ, ಈಗ ಧೈರ್ಯ ಸುಳಿ ನೋಡ್ತಾರೆ.
ಹಾಂ,
ಈ ಅದು ಯಾವುದಂದ್ರೆ ಹನಿಮ್ಯಾಗಿಂದ ಅಡ್ಕಲ್ ಸುಳಿ.
ಅವನ ಮ್ಯಾಲೆ ಅಡ್ಕಲ್ ಸುಳಿ ರೀ
ಹಾಂ ಹಾಂ, ಇರ್ಬೇಕ್ರಿ ಅದ.
ಇರಬಾರ್ದು.
ಇರಬಾರ್ದೇನ್ರಿ? ಅದು ಯಾಕ್ರಿ ಅದ್ರದ್ದು ಏನು ರೀ?
ಅಡಕಲ್ ಸುಳಿ ಕಮ್ಮಿ ರೀ ರೇಟ.
ಹಾಂ ಹಾಂ, ಒಟ್ಟು ಒಂದು ಗೋಮ್ ಇದ್ದಂಗೆ ಏನು ರೀ ಅದ ದನಗಳಿಗೆ?
ಹಾಂ
ಈಗ ಹತ್ತು ಸಾವಿರ ಮಾರು ಎಂಟು ಸಾವಿರಕ್ಕೆ ಮಾರ್ತಾರೆ.
ಹಾಂ,
ಹ್ಞೂ ಹ್ಞೂ. ಮತ್ತು ರೀ ದನಗಳ್ದು?
ದನಗೊದ್ದೇನು ರೀ, ಕೋಡ್ನ್ಯಾಗ ಹಾಗಿರ್ಬೇಕ್ರ,
ಹಾಂ
ಮಂಟಲ್
ಮಂಟೆಲ್ ಇರ್ಬೇಕು ಇರಬಾರ್ದ.
ಹಾಂ
ಮಂಟೆಲ್ ಅಂದ್ರೆ ಡೊಕ್ಕ್ಯಾಗ ಹೊಟ್ಯಾಗ ಇರ್ತಾವ್ರಿ.
ಹಾಂ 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 ಹಾಂ
ಕಮ್ಮಿ.
ಹ್ಞೂ, ಇರಲ್ಲ.
ಹಾಂ.
ನೋಡಿ, ಯಾವ್ದಾರು ಇದ್ರೆ ಹಿಂದ ಖಾತ್ರಿ ಐತೆ ಆಕಳ.
ಎಲ್ಲಿಂದ ಬಂದ್ರೇನು?
ಕಲ್ಲೋಳಿ.
ಕಲ್ಲೋಳಿಂದ ರೀ. ಬಾಯಾಗ ಹೆಂಗದವ್ರಿ ಎತ್ತುಗಳು?
ಹಲ್ಲು ಹೆಚ್ಚಾರ.
ಹಲ್ಲಚ್ಚವ್ರಿ. ಹಾಂ ಹಾಂ, ಜೋಡಿ ಅದಾವ್ರಿ.
ಹಾಂ, ಜೋಡಿ ಅದು.
ಸುಳಿ ಸೂತ್ರ ಎಲ್ಲ ಬರೋಬ್ಬರ ಅದಾವ್ರಿ.
ಎಲ್ಲ ಬರೋಬ್ಬರ.
ಹಾಂ, ಕಿಮ್ಮತ್ತು ಏನು ಹೇಳಿರಿ?
ಒಂದು ಹತ್ತು.
ಒಂದು ಲಕ್ಷ ಹತ್ತು ಸಾವಿರ. ಎಷ್ಟು ಬಂದ್ರೆ ಕೊಡೋ ವಿಚಾರ ಐತೇನು?
ತೊಂಬತ್ತೈದು.
ತೊಂಬತ್ತು ಹಿಡ್ಕೊಂಡು ತೊಂಬತ್ತೈದು ಬಂದ್ರೆ ಕೊಡ್ತೀರಿ.
ಹಾಂ.
ಐದು ಇಲ್ಲಲ್ರಿ?
ಇಲ್ಲ.
ಮೊಬೈಲ್ ನಂಬರ್ ಅಷ್ಟೇ ಹೇಳ್ರಿ ನಾನು.
Nine double eight six double two one six four three.
ಹಾಂ ರೀ. ಹಾಂ ರೀ. ಹಾಂ ರೀ. ಹಾಂ, ಕಲ್ಲೋಳಿ ದಾಸ್ನಾಳ್ ಅಲ್ರಿ ಅಡ್ರೆಸ್. ಆಯ್ತು, ತಮ್ಮ ಹೆಸ್ರು ರೀ?
Basavaraj Padali.
ಅವು ನಿಮ್ಮೂರು ರೀ?
ಅವು ನಮ್ದು ಕಾಕಾಗಳು.
ಅವು ಹೆಂಗದವ್ರಿ ಬ್ಯಾಗ್?
ಇನ್ನೂ ಹಲ್ಲು ಹಚ್ಚಿಲ್ಲ ರೀ.
ಹಲ್ಲ ಹಚ್ಚಿಲ್ಲ ರೀ. ಎಷ್ಟು ವಯದವ್ರಿ ಎರಡಕ್ಕೂ? ಎಷ್ಟು ತಿಂಗಳದು ಕರ್ಗೊಳ್ರಿ? ಒಂದು ಎರಡು ವರ್ಷದ್ದು ರೀ?
ಹಾಂ ರೀ, ಎರಡು ವರ್ಷ.
ಎರಡು ವರ್ಷದ್ದು. ಕಿಮ್ಮತ್ತು ಏನು ಹೇಳಿರಿ?
ಎಂಬತ್ತೆಂಟು.
ತೊಂಬತ್ತೆಂಟು ರೀ. ಎಲ್ಲಿ ತನಕ ಬಂದ್ರೆ ಕೊಡ್ತೀರಿ? ಎಂಬತ್ತೈದು ಹಿಡ್ಕೊಂಡ್ರಿ. ಮಟ್ಟೆ ಕೆಲಸ ಎಲ್ಲ ಹೊಡೀರಿ? ಹಾಂ ಹಾಂ, ಆಯ್ತು. ನಿಮ್ಮದು ಕಲ್ಲೋಳಿ ಏನಾರ? ನಾಲ್ಕುನೂರು. ನಿಮ್ಮ ಮೊಬೈಲ್ ನಂಬರ್ ಅಷ್ಟೇ ಹೇಳ್ರಲ್ಲ. ಅಲ್ಲೇ ಅಲ್ಲೇ ಬರ್ರಿ, ಅಲ್ಲೇ ಬರ್ರಿ, ಅವ್ರ ಬಾಜು ಬರ್ರಿ.
Nine seven three one four one seven nine double two.
ಹಾಂ ರೀ. ಹಾಂ ರೀ. ಹಾಂ ರೀ. ಹಾಂ ರೀ. ಆಯ್ತು.